ಹದಿನಾರು ದಿನದಿಂದ ಸಂಸದ prajwal revanna ನಾಪತ್ತೆ ಆಗಿದ್ದಾರೆ. ಪ್ರಜ್ವಲ್ ಹೆಜ್ಜೆ ಮೇಲೆ ಕಣ್ಣಿಟ್ಟಿದೆ ಎಸ್ಐಟಿ ಟೀಮ್. Asianet Suvarna News ನಲ್ಲಿ ಪ್ರಜ್ವಲ್ ರಿಟರ್ನ್ ಸೀಕ್ರೆಟ್. ಇವತ್ತು ಭಾರತಕ್ಕೆ ಬರ್ತಾರಾ ಹಾಗಾದ್ರೆ ಸಂಸದ prajwal revanna? ಜರ್ಮನಿಯ ಮ್ಯೂನಿಚ್ನಿಂದ ಪ್ರಜ್ವಲ್ ಟಿಕೆಟ್ ಬುಕ್ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈ ಹಿಂದೆನೂ ಕೂಡ ಎರಡು ಬಾರಿ ಟಿಕೆಟ್ ಬುಕ್ ಆಗಿದೆ ಅನ್ನುವಂತಹ ಇನ್ಫಾರ್ಮೇಶನ್ ಸಿಕ್ಕಿತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಅದನ್ನ ಪ್ರಜ್ವಲ್ ಕ್ಯಾನ್ಸಲ್ ಮಾಡಿಕೊಂಡಿದ್ರು. ಇವತ್ತು ಕೂಡ ಟಿಕೆಟ್ ಬುಕ್ ಆಗಿದ್ದು ಭಾರತಕ್ಕೆ ಬರ್ತಾರಾ ಹಾಗಾದ್ರೆ ಸಂಸದ prajwal revanna? ಇವತ್ತಾದ್ರೂ ಬೆಂಗಳೂರಿಗೆ ಬರ್ತಾರಾ ಹಾಸನ ಸಂಸದ? ಕಳೆದ ತಿಂಗಳ ಇಪ್ಪತ್ತಾರನೇ ತಾರೀಕು ಮೊದಲ ಹಂತದ ಮತದಾನ ರಾಜ್ಯದಲ್ಲಿ ಮತದಾನವನ್ನ ಮಾಡಿ ಹಾಸನದಿಂದ ಕಣ್ಮರೆಯಾದಂತಹ ಪ್ರಜ್ವಲ್ ನಾಪತ್ತೆಯೇ ಆಗಿದ್ರು. ಕೊನೆಗೆ ನೋಡಿದ್ರೆ ಜರ್ಮನಿಯಲ್ಲಿ prajwal revanna ಇದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿತ್ತು. ಆದ್ರೆ ಕಳೆದ ಹದಿನಾರು ದಿನದಿಂದ ಪ್ರಜ್ವಲ್ಗಾಗಿ ಹುಡುಕಾಟ ನಡೀತಾ ಇದೆ. ನಾಪತ್ತೆಯಾಗಿ ಹದಿನಾರು ದಿನ ಕಳೆದಿದೆ. ಜರ್ಮನಿಯಲ್ಲಿದ್ದಾರೆ, ದುಬೈನಲ್ಲಿದ್ದಾರೆ, ಕತಾರ್ನಲ್ಲಿದ್ದಾರೆ ಅನ್ನುವಂತಹ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ, ಬೇರೆ ಬೇರೆ ದೇಶದ ಹೆಸರು. ಆದ್ರೆ ಜರ್ಮನಿಯ ಮ್ಯೂನಿಚ್ನಿಂದ ಪ್ರಜ್ವಲ್ ಟಿಕೆಟ್ ಬುಕ್ ಮಾಡಿದ್ದಾರೆ ಅನ್ನೋ ಇನ್ಫಾರ್ಮೇಶನ್ ಈಗ ಸಿಗ್ತಾ ಇದೆ. ಹಾಗಾಗಿ ಎಸ್ಐಟಿ ಅಧಿಕಾರಿಗಳು ಏರ್ಪೋರ್ಟ್ನಲ್ಲೇ ಇದ್ದಾರೆ. ಪ್ರಜ್ವಲ್ ಬಂದ ತಕ್ಷಣವೇ ಅವರನ್ನ ಅರೆಸ್ಟ್ ಮಾಡೋದಕ್ಕಾಗಿ ಕಾದು ಕೂತಿದ್ದಾರೆ. ಪ್ರಜ್ವಲ್ ವಿರುದ್ಧ ಈಗಾಗಲೇ ಮೂರು ಎಫ್ಐಆರ್ ದಾಖಲಾಗಿದೆ. ಇವತ್ತು ಹಾಗಾದ್ರೆ ವಿದೇಶದಿಂದ ಬೆಂಗಳೂರಿಗೆ ಬರ್ತಾರಾ ಅಥವಾ ಇಲ್ವಾ? ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಎಸ್ಐಟಿ ನೀಡಿದೆ. ಕಿಡ್ನಾಪ್ ಕೇಸಲ್ಲಿ ತಂದೆ ರೇವಣ್ಣ ಜೈಲು ಪಾಲಾಗಿದ್ದಾರೆ, ಮಗ ಪ್ರಜ್ವಲ್ ನಾಪತ್ತೆಯಾಗಿದ್ದಾರೆ. ಆದ್ರೆ ಜರ್ಮನಿಯ ಮ್ಯೂನಿಚ್ನಿಂದ ಟಿಕೆಟ್ ಬುಕ್ ಆಗಿದ್ದು ಇವತ್ತು ಭಾರತಕ್ಕೆ ಬರ್ತಾರಾ ಅನ್ನೋದನ್ನ ನೋಡಬೇಕು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ, ನೇರ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಪ್ರಜ್ವಲ್ಗಾಗಿ ಹುಡುಕಾಟ ಬಹಳ ಜೋರಾಗಿ ನಡೀತಾ ಇದೆ. ಇನ್ಫಾರ್ಮೇಶನ್ ಪ್ರಕಾರ ಜರ್ಮನಿಯಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಆದ್ರೆ ಜರ್ಮನಿಯಿಂದ ಟಿಕೆಟ್ ಬುಕ್ ಮಾಡಿದಾರಂತೆ. ಈ ಹಿಂದೆನೂ ಎರಡ್ ಸಲ ಇದೇ ರೀತಿ ಟಿಕೆಟ್ ಬುಕ್ ಆಗಿತ್ತು, ಆ ನಂತರ ಕೊನೆ ಕ್ಷಣದಲ್ಲಿ ಕ್ಯಾನ್ಸಲ್ ಆಗಿತ್ತು. ಸೊ ಇವತ್ತು ಟಿಕೆಟ್ ಬುಕ್ ಆಗಿದ್ರ ಬಗ್ಗೆ ಏನೆಲ್ಲ ಕನ್ಫರ್ಮೇಶನ್ ಸಿಗ್ತಾ ಇದೆ ಹಾಗಾದ್ರೆ?
ಖಂಡಿತವಾಗ್ಲೂ ಶ್ವೇತಾ, ಕಳೆದ ತಿಂಗಳು ಅಂದ್ರೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ವೋಟ್ ಮಾಡಿದಂತಹ prajwal revanna ಅವರು ನಾಪತ್ತೆಯಾಗಿದ್ರು. ಜರ್ಮನಿಗೆ ಇಲ್ಲಿಂದ ನೇರವಾಗಿ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿಗಳು ದೊರಕಿತ್ತು. ಆದ್ರೆ ಇಲ್ಲಿಯವರೆಗೂ ಕೂಡ prajwal revanna ನಿಖರವಾಗಿ ಎಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ದೊರೀತಾ ಇಲ್ಲ. ಯಾಕಂದ್ರೆ ದಿನಕ್ಕೊಂದು ಊರುಗಳ ಹೆಸರನ್ನ ಹೇಳ್ತಾ ಇದ್ದಾರೆ, ದೇಶಗಳ ಹೆಸರನ್ನ ಹೇಳ್ತಾ ಇದ್ದಾರೆ. prajwal revanna ಬೇರೆ ಬೇರೆ ಕಡೆಗಳಿದ್ದಾರೆ, ಜರ್ಮನಿಯಲ್ಲಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಒಬ್ರು ಕೊಟ್ರೆ, ಇನ್ನೊಬ್ರು ಬೇರೆ ಕಡೆ ಅಂದ್ರೆ ಕತಾರಲ್ಲಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ prajwal revanna ಅವರು ಎಲ್ಲಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ನಿಖರವಾಗಿ ಸಿಗ್ತಾ ಇಲ್ಲ. ಆದ್ರೆ prajwal revanna ಅವರು ಇಲ್ಲಿಯವರೆಗೂ ಕೂಡ ಸಾಕಷ್ಟು ಬಾರಿ ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ದಾರೆ. ಇದೇ ಮೇ ಮೂರನೇ ತಾರೀಕು ಅವರು ಟಿಕೆಟ್ ಅನ್ನ ಬುಕ್ ಮಾಡಿದ್ರು. ಭಾರತಕ್ಕೆ ಬರ್ತಾರೆ prajwal revanna ಅನ್ನುವಂತಹ ಕುತೂಹಲದಲ್ಲಿ ಎಸ್ ಐ ಟಿ ಅಧಿಕಾರಿಗಳಿರಬಹುದು, ಅದರ ಜೊತೆಗೆ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಆದ್ರೆ ಪ್ರ ಮೂರನೇ ತಾರೀಕು ಏನ್ ಟಿಕೆಟ್ ಬುಕ್ ಆಗಿತ್ತು ಅದು ಕ್ಯಾನ್ಸಲ್ ಆಗಿತ್ತು. ಮತ್ತೆ ಈಗ ಇವತ್ತು ಟಿಕೆಟ್ ಬುಕ್ ಮಾಡಿದ್ದಾರೆ, ಅದು ಜರ್ಮನಿಯಿಂದಲೇ ಬುಕ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅದರ ಜೊತೆಗೆ ಹದಿನೈದನೇ ತಾರೀಕು ಕೂಡ ಒಂದು ಟಿಕೆಟ್ ಬುಕ್ ಆಗಿದೆ. ಯಾವತ್ತು ಬರ್ತಾರೆ prajwal revanna ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗ ಆಲ್ರೆಡಿ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಅದರ ಜೊತೆಗೆ ಏರ್ಪೋರ್ಟ್ನ ಪೊಲೀಸರು ಕೂಡ ಬಂದಂತಹ ಎಲ್ಲ ವಿದೇಶಿ ವಿಮಾನಗಳನ್ನ ಚೆಕ್ ಮಾಡುವ ಮೂಲಕ ಯಾವುದ್ರಲ್ಲಾದ್ರೂ prajwal revanna ಬರ್ತಾರಾ ಅನ್ನುವಂತಹ ಒಂದು ಸರ್ಚಿಂಗ್ ಅನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಆಲ್ರೆಡಿ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಕೂಡ ಕೊಟ್ಟಿರೋದ್ರಿಂದ ಯಾವ್ದಾದ್ರೂ ಒಂದು ಏರ್ಪೋರ್ಟ್ಗೆ ಅವರು ಬಂದು ತಲುಪಿದ್ರೆ ಅವರನ್ನ ಅಲ್ಲಿಯ ಇಮಿಗ್ರೇಷನ್ ನಲ್ಲಿ ಅರೆಸ್ಟ್ ಮಾಡುವಂತಹ ಸಾಧ್ಯತೆಗಳಿದೆ. ಈ ಹಿನ್ನೆಲೆಯಲ್ಲಿ prajwal revanna ಇವತ್ತು ಬರ್ತಾರಾ ಬರಲ್ವಾ ಅನ್ನುವಂತಹ ಕ್ವಶನ್ ಮಾರ್ಕ್ ಕೂಡ ಇದೆ. ಯಾಕಂದ್ರೆ ಈಗ ಆಲ್ರೆಡಿ ಮೂರು ಎಫ್ I ಆರ್ಗಳು prajwal revanna ಅವರ ವಿರುದ್ಧ ದಾಖಲಾಗಿರುವಂತಹ ಹಿನ್ನೆಲೆಯಲ್ಲಿ ಅವರೇನಾದ್ರೂ ಬಂದ್ರೆ ಅವರಿಗೆ ಬೇಲ್ ಸಿಗೋದು ಸಾಕಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ರೇಪ್ ಕೇಸ್ನಲ್ಲಿ ಅವರ ಮೇಲೆ ಎಫ್ I ಆರ್ಗಳು ದಾಖಲಾಗಿದೆ. ಈ ಕಾರಣಕ್ಕಾಗಿ ಅವ್ರೇನಾದ್ರೂ ಬಂದ್ರೆ ಅವರು ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಅವರಿಗೆ ಬೇಲ್ ಸಿಗೋದು ಸಾಧ್ಯವೇ ಇಲ್ಲ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ಕಾರಣಕ್ಕಾಗಿ prajwal revanna ಬರ್ತಾರಾ ಅನ್ನುವಂತಹ ಅನುಮಾನ ಕೂಡ ಕಾಡ್ತಾ ಇದೆ. ಈಗ ಆಲ್ರೆಡಿ ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲ ಇಮಿಗ್ರೇಷನ್ ಅಲ್ಲೂ ಕೂಡ ಒಂದು ಒಂದು ಕಣ್ಣನ್ನ ಅಧಿಕಾರಿಗಳು ಇಟ್ಟಿರ್ತಾರೆ. ಅಲ್ಲೇನಾದ್ರೂ prajwal revanna ಅವರ ಟಿಕೆಟ್ ಬುಕ್ ಆದಂತ ಬುಕ್ ಆಗಿ ಅವ್ರೇನಾದ್ರೂ ಏರ್ಪೋರ್ಟ್ಗೆ ಆಗಮಿಸಿದ್ರೆ ಅಲ್ಲೇ ಅವರನ್ನ ಅರೆಸ್ಟ್ ಮಾಡೋದಕ್ಕೂ ಕೂಡ ಈಗ ಸಕಲ ಸಿದ್ಧತೆ ನಡೀತಾ ಇರುವಂತದ್ದು. ಈ ಕಾರಣಕ್ಕಾಗಿ prajwal revanna ಅವರು ಎಲ್ಲೋ ಒಂದು ಕಡೆ ಹಿಂದೇಟನ್ನ ಹಾಕ್ತಾ ಇದ್ದಾರಾ, ಕೇವಲ ನಾಮಕಾವಸ್ಥೆಗೆ ಟಿಕೆಟ್ ಅನ್ನ ಬುಕ್ ಮಾಡೋದು, ಅದಾದ ನಂತರ ಕ್ಯಾನ್ಸಲ್ ಮಾಡ್ಕೊಳ್ಳುವಂತಹ ಕೆಲಸವನ್ನ prajwal revanna ಮಾಡ್ತಾ ಇದ್ದಾರಾ, ಅಥವಾ ಕಣ್ಣು ತಪ್ಪಿಸಿ ಅವ್ರೇನಾದ್ರೂ ಬೇರೆ ಕಡೆಯಿಂದ ಬರುವಂತಹ ಅಂದ್ರೆ ರೋಡ್ ಮಾರ್ಗವಾಗಿರಬಹುದು ಅಥವಾ ಬೇರೆ ಕಡೆಯಿಂದ ಬರುವಂತಹ ಸಾಧ್ಯತೆ ಇದೆಯಾ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. Shweta.
Yes, thank you Vidya ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.